ಸೊ ನಮ್ಮ ಹೋಮ್ ಸ್ಟೇಯಿಂದ ಲೆಫ್ಟ್ಗೆ ಹೋದರೆ ದೇವ್ರ ಮನೆ, ಹಿಂಗೆ ರೈಟ್ಗೆ ಹೋದರೆ ಎತ್ತಿನ ಭುಜ. ಸೊ ಇನ್ ಬಿಟ್ವೀನ್ ಸೆಂಟ್ರಲ್ ಇದೆ. ಸೊ ಆಮೇಲೆ ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲೇ ಅಬ್ಬಿ ಫಾಲ್ಸ್ ಇದೆ. ಸೊ ಟ್ರೆಕ್ಕಿಂಗ್ ಹಿಲ್ ತೋರಿಸಿದ್ವಿ, ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತೀವಿ. ಆ್ಯಂಡ್ ವಾಟರ್ಫಾಲ್ ರೈಡ್ ಇದೆ, ಒಂದು ಆಫ್ ರೋಡ್ ಜೀಪ್ ರೈಡ್, ಅದು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ.
ಹಾಯ್ ಎಲ್ರು ಎಲ್ಲರೂ. ಚೆನ್ನಾಗಿದೆ ಪ್ಲೇಸ್ ಎಲ್ಲ ಸಖತ್ತಾಗಿದೆ. ಇಲ್ಲಿ ಹೋಮ್ ಸ್ಟೇ ತರ ಬೇರೆ ಎಲ್ಲೂ ಇಲ್ಲ, ರಿಸ್ಟ್ರಿಕ್ಷನ್ಸ್ ಇಲ್ಲ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಅಲ್ಲಿ ಒಂದು ಕೇರ್, ನಮ್ಮನ್ನು ಕೇರ್ ಮಾಡೋದಾಗಲಿ, ಅವ್ರು ಕೊಡುವಂಥ ಅಕೊಮಡೇಷನ್ನು, ಫುಡ್ ಆಗಲಿ, ಅದೆಲ್ಲ ತುಂಬ ಸೂಪರಾಗಿದೆ. ಪ್ಲಸ್ ಅದಲ್ದೇ ಈ ನೇಚರ್ ನೋಡ್ಬೋದು ನೀವು. ಇಲ್ಲಿಂದ ತುಂಬ ನಿಯರೆಸ್ಟ್ ಒಳ್ಳೊಳ್ಳೆ ಪ್ಲೇಸ್ಗಳು ಕೂಡ ಸಿಗ್ತಾ ಇದೆ ನೋಡಲಿಕ್ಕೆ ನಿಮಗೆ. ಅದಲ್ದೇ ಮತ್ತೆ ಇಲ್ಲಿಂದ ನಾವು ಈಗ ಏನು ನಮಗೆ ಹೋಮ್ ಸ್ಟೇ ಇಲ್ಲಿನ ಒಂದು ಓನರ್ ಏನಿದ್ದಾರೆ, ಅವ್ರು ತುಂಬ ನಮಗೆ ಒಂದು ಒಳ್ಳೊಳ್ಳೆ ಇಲ್ಲಿ ವ್ಯೂ ಪಾಯಿಂಟ್ಸನ್ನೆಲ್ಲ ಗೈಡ್ ಮಾಡಿದ್ರು. ಇಲ್ಲಿಂದ ಹೋದರೆ ಇಲ್ಲೆಲ್ಲ ಸಿಸಿದ ಪಾಯಿಂಟ್ಸ್ ಎಲ್ಲ ಸಿಗುತ್ತೆ, ಒಳ್ಳೊಳ್ಳೆ ಪ್ಲೇಸಸ್ ಎಲ್ಲ ಇದೆ ನೋಡಿ ಅಂತೇಳಿ. ಈ ಥರ ಒಂದು ಹೋಮ್ ಸ್ಟೇ ನಾವೆಲ್ಲೂ ನೋಡಿಲ್ಲ, ತುಂಬ ಚೆನ್ನಾಗಿದೆ. ಫೀಲ್ ಯಾವ ಥರ ಮಾಡಿದ್ವಿ ಅಂದರೆ, ಒಂದು ಬಿಗ್ ಬಾಸ್ ಮನೆಯಲ್ಲಿ ಯಾವ ಥರ ನಾವು ಫೀಲ್ ಮಾಡ್ತೀವಿ ಆ ಥರ ಒಂದು ಫೀಲ್ ನಾವು ಮಾಡಿದ್ವಿ.
ಎಲ್ರಿಗೂ ನಮಸ್ಕಾರ. ಸರ್, ನಮ್ಮದು ಕಡ್ನಕಲ್ ಹೋಮ್ ಸ್ಟೇ ಅಂತ. ಈ ಕಡ್ನಕಲ್ ಅಂತ ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ಈ ಜಾಗದ ಹೆಸರೇ ಕಡ್ನಕಲ್ ಗುಡ್ಡ ಅಂತ. ಸೊ ಆ ಗುಡ್ಡದ ಹೆಸರನ್ನೇ ನಮ್ಮ ಹೋಮ್ ಸ್ಟೇಗೆ ಇಟ್ಟಿದ್ದೀವಿ. Sir, near by places, tourist places ಅಂದರೆ ತುಂಬ ಪ್ಲೇಸಸ್ ಇದೆ. ಸೊ ಸೊ ನಮ್ಮ ಕಡ್ನಕಲ್ ಹೋಮ್ ಸ್ಟೇ ಬೆಂಗಳೂರಿಂದ ರೂಟ್ ಹೇಳಬೇಕು ಅಂದರೆ Bangalore, Bangalore to Hassan, Hassan to Belur, Belur to Mudigere, ಮೂಡಿಗೆರೆಯಿಂದ direct ನಮ್ಮ ಹೋಮ್ ಸ್ಟೇಗೆ ಬರ್ಬೋದು. ಸೊ ಆಲ್ಮೋಸ್ಟ್ ನಿಮಗೆ ಬ್ಯಾಂಗ್ಳೂರಿಂದ ತೊಗೊಂಡ್ರೆ ಟೂ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಹೋಮ್ ಸ್ಟೇಗೆ. ಸೊ ಈ ಹೋಮ್ ಸ್ಟೇ ಅಂದರೆ ಧರ್ಮಸ್ಥಳ, ಮಂಗಳೂರು ಹೋಗೋರ್ಗು ನಮ್ಮ ಹೋಮ್ ಸ್ಟೇಲಿ ಸ್ಟೇ ಮಾಡಿ ಹೋಗೋದಕ್ಕೆ ತುಂಬ ಉಪಯೋಗ. ಯಾಕಂದರೆ ಇದು ಬಿಫೋರ್ ಮೂಡಿಗೆರೆ, ಬಿಫೋರ್ ಧರ್ಮಸ್ಥಳ, ಕೊಟ್ಟಿಗೆಹಾರ ಬರೋದ್ರಿಂದ ಯಾರಾದರೂ ಧರ್ಮಸ್ಥಳ ಹೋಗೋಂಥವ್ರು, ಮಂಗಳೂರು ಹೋಗೋಂಥವ್ರು ಇದ್ರೂ ನಮ್ಮ ಹೋಮ್ ಸ್ಟೇನ ಪ್ಲ್ಯಾನ್ ಮಾಡಿಕೊಂಡು ಒಂದಿನ ಸ್ಟೇ ಆಗಿ ರಿಲ್ಯಾಕ್ಸ್ ಆಗಿ ನೆಕ್ಸ್ಟ್ ಹೋಗ್ಬೋದು. ನಮ್ಮ ಹೋಮ್ ಸ್ಟೇ ಜಸ್ಟ್ ಒಂದು ಏಯ್ಟ್ ಕಿಲೋಮೀಟರ್ಸ್ ದೂರ ಇರೋದು ದೇವರ ಮನೆ. ಸೊ ಇದು ದೇವ್ರ ಮನೆ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಫೇಮಸ್ ಟೂರಿಸ್ಟ್ ಪ್ಲೇಸ್ ಅದು. ಆಮೇಲೆ ಎತ್ತಿನ ಭುಜ, ಅದು ತುಂಬ ವರ್ಲ್ಡ್ ವೈಡ್ ವೈರಲ್ ಆಗಿರೋಂಥ ಒಂದು ಟೂರಿಸ್ಟ್ ಪ್ಲೇಸ್ ಅದು. ಅದು ನಮ್ಮ ಹೋಮ್ ಸ್ಟೇಯಿಂದ ಜಸ್ಟ್ ಏಯ್ಟ್ ಕಿಲೋಮೀಟರ್ಸ್ ಅಷ್ಟೇ. ಸೊ ನಮ್ಮ ಹೋಮ್ ಸ್ಟೇಯಿಂದ ಲೆಫ್ಟ್ಗೆ ಹೋದರೆ ದೇವ್ರ ಮನೆ, ಹಿಂಗೆ ರೈಟ್ಗೆ ಹೋದರೆ ಎತ್ತಿನ ಭುಜ. ಸೊ ಇನ್ ಬಿಟ್ವೀನ್ ಸೆಂಟ್ರಲ್ ಇದೆ. ಸೊ ಆಮೇಲೆ ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲೇ ಅಬ್ಬಿ ಫಾಲ್ಸ್ ಇದೆ. ಸೊ ಅದಕ್ಕೆ ದೊಡ್ಡದಾದಂಥ ಒಂದು ಹಿಸ್ಟಾರಿಕಲ್ ವಿಷಯಗಳಿದೆ ಆ ಫಾಲ್ಸ್ ಬಗ್ಗೆ. ಸೊ ನಮ್ಮ ಒಂದು ಪ್ಯಾಕೇಜಲ್ಲೇ ಆ ಒಂದು ಆಫ್ ರೋಡ್ ವಾಟರ್ಫಾಲ್ ರೈಡ್ನ ಆ್ಯಡ್ ಮಾಡಿದ್ವಿ. ಸೊ ಅದ್ರ ಬಗ್ಗೆ ಪ್ಯಾಕೇಜ್ ಬಂದಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟೊಂದು ಪ್ಲೇಸಸ್, ಆಮೇಲೆ ಬೆಟ್ಟದ ಭೈರವೇಶ್ವರ, ನಾಣ್ಯದ ಭೈರವೇಶ್ವರ, ಎಷ್ಟೊಂದು ಶೂಟಿಂಗ್ ಪ್ಲೇಸಸ್ ಕೂಡ ನಮ್ಮ ಹೋಮ್ ಸ್ಟೇ ಅಕ್ಕಪಕ್ಕನೇ ಎಷ್ಟೊಂದು ಸಿನಿಮಾ ಶೂಟಿಂಗ್ ಪ್ಲೇಸಸ್ ಕೂಡ ಇದೆ. ಸರ್, ನಮ್ಮಲ್ಲಿ ಟ್ವೆಂಟಿ ಫೋರ್ ಪ್ಲಸ್ ಮೆಂಬರ್ಸ್ ಬಂದ್ರೂ, ಗ್ರೂಪ್ ಬಂದ್ರೂ ಅಕೊಮಡೇಟ್ ಆಗೋಕ್ಕೆ ರೂಮ್ಸ್ ಇದೆ. ಸೊ ಫ್ಯಾಮಿಲಿ ಅಂತ ಬಂದ್ರೂ ರೂಮ್ಸ್ ಅವೈಲಬಲ್ ಇದೆ, ಕಪಲ್ಸ್ ಬಂದ್ರೂ ರೂಮ್ಸ್ ಅವೈಲಬಲ್ ಇದೆ. ಸರ್, ನಮ್ಮಲ್ಲಿ ಫುಡ್ಡು ಕಂಪ್ಲೀಟ್ ಮಲ್ನಾಡ್ ನಾಟಿ ಸ್ಟೈಲಲ್ಲಿ ಇರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಡಿನ್ನರ್ ಆಗಿರ್ಬೋದು, ಎಲ್ಲ ಅನ್ಲಿಮಿಟೆಡ್ ಇರುತ್ತೆ. ವೆಜ್ ಆ್ಯಂಡ್ ನಾನ್ ವೆಜ್ ಇರುತ್ತೆ. ಸೊ ಫುಡ್ ಬಗ್ಗೆ ಚಿಂತೆ ಮಾಡಬೇಕು ಅಂತಲೇ ಇಲ್ಲ, ಅಥೆಂಟಿಕ್ ನಾಟಿ ಹೋಮ್ಲಿ ಫೀಲ್ ನಿಮಗೆ ಸಿಗುತ್ತೆ ಸರ್. ಸರ್, ನಮ್ಮ package thousand eight hundred rupees. So ಈ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಪ್ರತಿಯೊಂದು ಇನ್ಕ್ಲೂಡ್ ಆಗಿರುತ್ತೆ. Three times unlimited food, veg and non veg, chicken and fish ಇರುತ್ತೆ. ಸೊ ಟ್ರೆಕ್ಕಿಂಗ್ ಹಿಲ್ ತೋರಿಸಿದ್ವಿ, ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತೀವಿ. ಆ್ಯಂಡ್ ವಾಟರ್ಫಾಲ್ ರೈಡ್ ಇದೆ, ಒಂದು ಆಫ್ ರೋಡ್ ಜೀಪ್ ರೈಡ್, ಅದು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಆಮೇಲೆ ಫೈರ್ ಕ್ಯಾಂಪ್, ಪ್ರ ಬೇರೆ ಕಡೆ ಏನಾದರೂ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಕೆಲವೊಂದು ಕಡೆ, ನಮ್ಮಲ್ಲಿ ಆ ಥರ ಯಾವುದೇ ರೀತಿ ಹಿಡನ್ ಚಾರ್ಜ್ ಇಲ್ಲ. Fire camp free, music free. So ನಿಮಗೆ ಎಲ್ಲ ಒಂದು ಪ್ರೈವಸಿ ಕಂಪ್ಲೀಟಾಗಿರುತ್ತೆ ಸರ್. ಸರ್ ನಮ್ಮಲ್ಲಿ ಪ್ಯಾಕೇಜ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಈ ಪ್ಯಾಕೇಜಲ್ಲಿ ನಿಮಗೆ three times unlimited food, veg and non veg ಇರುತ್ತೆ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಇರುತ್ತೆ. So chicken and fish included ಇರುತ್ತೆ, ಕಾಫಿ, ಟೀ, ಸ್ನ್ಯಾಕ್ಸ್ ಇರುತ್ತೆ. ಆ್ಯಂಡ್ ಪಕ್ಕದಲ್ಲೇ ನೀವು ನೋಡ್ತಾ ಇದ್ದೀರಾ ಟ್ರೆಕ್ಕಿಂಗ್ ಇಲ್ಲಿ, ಅಲ್ಲಿ ಕೂಡ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತೀವಿ. ಆ್ಯಂಡ್ ನಮ್ಮ ಹೋಮ್ ಸ್ಟೇ ಹಿಂದ್ಗಡೆನೇ ಅಬ್ಬಿ ಫಾಲ್ಸ್ ಏನು ಆವಾಗಲೇ ಹೇಳಿದೆ, ಅದಕ್ಕೂ ಒಂದು ಆಫ್ ರೋಡ್ ಜೀಪ್ ರೈಡ್ ಕರ್ಕೊಂಡು ಹೋಗ್ತೀವಿ. ಆಮೇಲೆ ನಿಮಗೆ ಫೈರ್ ಕ್ಯಾಂಪ್ ಇರುತ್ತೆ ಫ್ರೀಯಾಗಿ, ಆ್ಯಂಡ್ ಫ್ರೀ ಮ್ಯೂಸಿಕ್ ಇರುತ್ತೆ. ಸೊ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ ಸರ್. ಸರ್ ಸಿಂಪಲ್, ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರಿಗೆ ಒಂದು ಕಾಲ್ ಮಾಡಿ, ನಿಮ್ಗೆ ಯಾವುದೇ ರೀತಿ ಡೀಟೇಲ್ಸ್ ಬೇಕಾದ್ರೂ ನಾವು ಹೇಳ್ತೀವಿ ಸರ್.